ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ alasingaracharya ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ವಸುದೇವನು ಯಾಗಮಾಡಿದುದು ಎಂಬ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ರುಕ್ಮಿಣಿ ಮೊದಲಾದ ಕೃಷ್ಣನ ಪತ್ನಿಯರೆಲ್ಲರೂ ತಮಗೆ ಕೃಷ್ಣನಲ್ಲಿರುವ ಅಸಾಧಾರಣವಾದ ಮತ್ತು ನಿಷ್ಕಪಟವಾದ ಪ್ರೇಮವನ್ನು ತಮ್ಮ ತಮ್ಮ ವಿವಾಹ ವೃತ್ತಾಂತವನ್ನು ಹೇಳುತ್ತಿದ್ದಾಗ ದ್ರೌಪದಿ, ಕುಂತಿ, ಗಾಂಧಾರಿ, ಸುಭದ್ರೆ ಮುಂತಾದವರು ಇತರ ರಾಜಪತ್ನಿಯರು ಅದನ್ನು ಕೇಳಿ ಆಶ್ಚರ್ಯಪಟ್ಟರು. ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿತ್ತು. ಹೀಗೆ ಆ ಕುರುಕ್ಷೇತ್ರದಲ್ಲಿ ಸ್ತ್ರೀಯರು ಒಂದು ಕಡೆಯಲ್ಲಿ, ಪುರುಷರು ಮತ್ತೊಂದು ಕಡೆಯಲ್ಲಿ ಗುಂಪು ಗುಂಪಾಗಿ ಕಲೆತು ಕೃಷ್ಣನ ಗುಣಗಳನ್ನು ಕೊಂಡಾಡುತ್ತಾ ನಾನಾ ವಿಧ ಸಲ್ಲಾಪಗಳನ್ನು ಮಾಡುತ್ತಿರುವ ಸಮಯದಲ್ಲಿ ಬಲರಾಮ ಕೃಷ್ಣರನ್ನು ನೋಡಬೇಕೆಂಬ ಉದ್ದೇಶದಿಂದ ಅನೇಕ ಮಹರ್ಷಿಗಳು ಅಲ್ಲಿಗೆ ಬಂದು ಸೇರಿದರು. ಅವರಲ್ಲಿ ವ್ಯಾಸ, ನಾರದ, ಚ್ಯವನ, ಆಸಿತ, ದೇವಲ, ಅನ್ ಅಸಿತ ಅಥವಾ ದೇವಲ, ವಿಶ್ವಾಮಿತ್ರ, ಶತಾನಂದ, ಭರದ್ವಾಜ, ಗೌತಮ, ಪರಶುರಾಮ, ವಸಿಷ್ಠ, ಗಾಲವ, ಭೃಗು, ಪುಲಸ್ತ್ಯ, ಕಶ್ಯಪ, ಅತ್ರಿ, ಮಾರ್ಕಂಡೇಯ, ಬೃಹಸ್ಪತಿ, ಬ್ರಹ್ಮಪುತ್ರನಾದ ಅಂಗೀರಸ್ಸು, ಅಗಸ್ತ್ಯ, ಯಾಜ್ಞವಲ್ಕ್ಯ, ವಾಮದೇವ ಮುಂತಾದವರೆಲ್ಲರೂ ತಮ್ಮ ತಮ್ಮ ಶಿಷ್ಯರೊಡನೆ ಕಲೆ ಶಿಷ್ಯರೊಡನೆ ಕಲೆತು ಒಬ್ಬೊಬ್ಬರಾಗಿಯೂ ಇಬ್ಬಿಬ್ಬರಾಗಿಯೂ ಮೂವರು ಮೂವರಾಗಿಯೂ ಬಂದು ಸೇರಿದ್ದರು. ಆ ಮಹರ್ಷಿಗಳನ್ನು ಕಂಡೊಡನೆ ಅಲ್ಲಿದ್ದ ರಾಜರು, ಪಾಂಡವರು, ಬಲರಾಮ ಕೃಷ್ಣರು ಥಟ್ಟನೆ ಎದಿರೆದ್ದು ನಮಸ್ಕರಿಸಿ ಕುಶಲ ಪ್ರಶ್ನವನ್ನು ಮಾಡಿ ಅರ್ಘ್ಯ, ಪಾದ್ಯ, ಆಸನ, ಧೂಪ, ದೀಪ, ಗಂಧಮಾಲ್ ಗಂಧಮಾಲ್ಯ ಮೊದಲಾದ ಸರ್ವೋಪಚಾರಗಳಿಂದ ಸತ್ಕರಿಸಿದರು. ಆಗ ಧರ್ಮರಕ್ಷಣಾರ್ಥವಾಗಿ ಅವತರಿಸಿದ ಭಗವಂತನು ಆ ಸಭೆಯಲ್ಲಿ ಇದ್ದವರೆಲ್ಲರೂ ಸಾವಧಾನದಿಂದ ಕೇಳುತ್ತಿರುವಾಗ ಹೀಗೆಂದು ಹೇಳುವನು: ಆಹಾ, ನಮ್ಮ ಜನ್ಮವೇ ಜನ್ಮವು. ನಾವು ಜನ್ಮವನ್ನೆತ್ತಿದುದಕ್ಕೆ ಪೂರ್ಣವಾದ ಫಲವನ್ನು ಹೊಂದಿದೆವು. ದೇವತೆಗಳಿಗೂ ದುರ್ಲಭವಾದ ನಮ್ ತಮ್ಮಂತಹ ಯೋಗೀಶ್ವರರ ದರ್ಶನವು ಈಗ ನಮಗೆ ಲಭಿಸಿತಲ್ಲವೇ? ದೇವತಾ ಪ್ರತಿಮೆಗಳಲ್ಲಿ ದೈವ ಬುದ್ಧಿಯನ್ನಿಟ್ಟು ಮೂಢಭಕ್ತಿಯಿಂದ ಅವುಗಳನ್ನೇ ಆರಾಧಿಸತಕ್ಕ ಅಲ್ಪ ಪುಣ್ಯರಾದ ನಮ್ಮಂತಹ ಮನುಷ್ಯರಿಗೆ ನಿಮ್ಮ ಸಾಕ್ಷಾತ್ ದರ್ಶನವು, ಪ್ರತ್ಯಕ್ಷವಾಗಿ ನಿಮ್ಮ ಪಾದ ಸ್ಪರ್ಶವು, ನಿಮ್ಮೊಡನೆ ಕುಶಲ ಪ್ರಶ್ನಾದಿಗಳು, ನಿಮ್ಮ ಪಾದ ಪೂಜೆಯು, ನಿಮ್ಮ ಪಾದ ಪ್ರಮ ಪ್ರಣಾಮವು ಲಭಿಸಬೇಕಾದರೆ ನಮ್ಮ ಭಾಗ್ಯವು ಎಷ್ಟಿರಬೇಕು? ಇಂತಹ ಮಹಾಭಾಗ್ಯವು ನಮಗೆ ಯಾವ ಪುಣ್ಯ ಫಲದಿಂದ ಲಭಿಸಿತೋ ಕಾಣೆನು. ವಾಸ್ತವದಲ್ಲಿ ನೋಡಿದರೆ ಜಲಮಯವಾದ ಮಡುಗಳು, ತೀರ್ಥಗಳಲ್ಲಿ ಕಲ್ಲು ಮಣ್ಣಿನ ವಿಗ್ರಹಗಳು ದೇವತಾ ಮೂರ್ತಿಗಳಲ್ಲ.
ಅಂದರೆ ಜಲಮಯವಾದ ಮಡುಗಳು ತೀರ್ಥಗಳಲ್ಲ, ಕಲ್ಲು ಮಣ್ಣಿನ ವಿಗ್ರಹಗಳು ದೇವತಾ ಮೂರ್ತಿಗಳಲ್ಲ. ಅವೆಲ್ಲವೂ ದರ್ಶನ ಮಾತ್ರದಿಂದ ಪಾವನ ಮಾಡಲಾರವು. ಅವುಗಳ ಪೂಜಾ ಫಲವು ಬಹುಕಾಲಕ್ಕೆ ಸಿದ್ಧಿಸುವುದು. ನಿಮ್ಮಂತಹ ಸಾಧುಗಳು ದರ್ಶನ ಮಾತ್ರದಿಂದಲೇ ಪಾವನ ಮಾಡುವರು. ಲೋಕದಲ್ಲಿ ಎಲ್ಲ ಬಗೆಯ ಪಾಪಗಳಿಗೂ ಒಂದೊಂದು ವಿಧವಾದ ಶುದ್ಧಿಯುಂಟು. ದೇಹಗತವಾದ ಭೇದವನ್ನು ಆತ್ಮನಲ್ಲಿ ಆರೋಪಿಸತಕ್ಕ ಮಹಾಪಾಪವನ್ನು ಅಗ್ನಿ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಭೂಮಿ, ಜಲ ಭೂಮಿ ಜಲ, ಆಕಾಶ, ವಾಯು, ವಾಕ್ಕು, ಮನಸ್ಸು ಮುಂತಾದವುಗಳಲ್ಲಿ ಯಾವುದು ಅನೇಕ ಕಾಲದವರೆಗೆ ಅನೇಕ ವಿಧದಿಂದ ಉಪಾಸಿಸಿದರೂ ಪರಿಹರಿಸಲಾರವು. ಸಾಧುಗಳ ಸೇವೆಯಿಂದ ಮಾತ್ರ ಮುಹೂರ್ತ ಮಾತ್ರದಲ್ಲಿಯೇ ಅದು ಪರಿಹೃತವಾಗುವುದು. ವಾತ, ಪಿತ್ತ, ಶ್ಲೇಷ್ಮಗಳಿಂದ ತುಂಬಿ ಶವಪ್ರಾಯವಾದ ದೇಹದಲ್ಲಿ ಯಾವನಿಗೆ ತಾನೆಂಬ ಅಭಿಮಾನವು, ಹೆಂಡಿರು ಮಕ್ಕಳಲ್ಲಿ ತನ್ನವರು ಎಂಬ ಬುದ್ಧಿಯು, ಕಲ್ಲು ಮಣ್ಣಿನ ಗೊಂಬೆಗಳಲ್ಲಿ ದೇವತಾ ಬುದ್ಧಿಯು, ಗಂಗಾದಿ ಜಲಗಳಲ್ಲಿ ತೀರ್ಥ ಬುದ್ಧಿಯು ಇವು ಮಾತ್ರವೇ ಇದ್ದು ಆತ್ಮ ಪರಮಾತ್ಮ ತತ್ವವನ್ನು ತಿಳಿದ ನಿಮ್ಮಂತಹ ಸಾಧುಗಳಲ್ಲಿ ಆ ವಿಧವಾದ ಗೌರವ ಬುದ್ಧಿಯು ಇರುವುದಿಲ್ಲವೋ ಅಂಥವನನ್ನು ಪಶುಗಳಿಗಿಂತಲೂ ಗಳಿಗಿಂತಲೂ ಕಡೆಯೆಂದೇ ಹೇಳಬಹುದು ಎಂದನು. ಓ ಪರೀಕ್ಷಿದ್ರಾಜ, ಹೀಗೆ ಸರ್ವೇಶ್ವರನಾದ ಭಗವಂತನು ತನಗೆ ಅನುರೂಪವಲ್ಲದ ಆ ಮಾತುಗಳನ್ನು ಆಡುತ್ತಿರುವಾಗ ಋಷಿಗಳೆಲ್ಲರೂ ಭ್ರಾಂತರಾಗಿ, ಆಹಾ, ಯಾವನ ಪಾದಸೇವೆಯಿಂದಲೇ ನಾವು ಕೃತಾರ್ಥರಾಗಿರುವೆವು ಅಂತಹ ಭಗವಂತನು ನಮ್ಮನ್ನೇ ತನಗಿಂತಲೂ ಇಷ್ಟು ಮೇಲಾಗಿ ಹೇಳುತ್ತಿರುವನಲ್ಲ ಎಂದು ಆಶ್ಚರ್ಯದಿಂದ ಮಾತಾಡುವುದಕ್ಕೂ ತೋರದೆ ಸುಮ್ಮನಿದ್ದರು. ಅವರೆಲ್ಲರೂ ಕೃಷ್ಣನು ತಮ್ಮನ್ನು ಇಷ್ಟೊಂದು ವಿಧವಾಗಿ ಹೊಗಳುವುದಕ್ಕೆ ಕಾರಣವೇನೆಂದು ಬಹುಕಾಲದವರೆಗೆ ಯೋಚಿಸಿ, ಲೋಕದಲ್ಲಿ ತಿಳಿಯದ ಜನರಿಗೆ ದಾರಿಯನ್ನು ತೋರಿಸುವುದಕ್ಕಾಗಿಯೇ ಅವನು ತನ್ನಲ್ಲಿ ನೈತ್ಯಾನುಸಂಧಾನವನ್ನು ಮಾಡಿಕೊಂಡಿರಬೇಕೆಂದು ನಿಶ್ಚಯಿಸಿಕೊಂಡು ಲೋಕಗುರುವಾದ ಆ ಕೃಷ್ಣನನ್ನು ನೋಡಿ ಮುಗುಳ್ನಗೆಯೊಡನೆ ಹೀಗೆಂದು ಹೇಳುವರು: ಬ್ರಹ್ಮಾದಿಗಳಿಗೂ ಪ್ರಭುವಾದ ಓ ಕೃಷ್ಣ, ನಮ್ಮನ್ನು ತತ್ವಜ್ಞರೆಂದು ನೀನು ಸ್ತೋತ್ರ ಮಾಡಿದೆಯಲ್ಲವೇ? ನಮಗೆ ಆ ತತ್ವಜ್ಞಾನವು ನಿನ್ನ ಅನುಗ್ರಹದಿಂದಲ್ಲವೇ ಹುಟ್ಟಿರಬೇಕು. ನಾವು ಎಷ್ಟು ತತ್ವಗಳನ್ನು ತಿಳಿದರೇನು, ನಿನ್ನ ಮಾಯೆಯಿಂದ ಮೋಹಿತರಾಗಿ ಭ್ರಮಿಸುವೆವು. ನೀನು ಬ್ರಹ್ಮಾದಿ ದೇವತೆಗಳಿಗೂ ಪ್ರಭುವಾಗಿದ್ದರೂ ಮನುಷ್ಯ ಚೇಷ್ಟೆಯಿಂದ ನಿಜ ಸ್ವರೂಪವನ್ನು ಮರೆಸಿಕೊಂಡು ಕರ್ಮವಶ್ಯರಾದ ಪ್ರಾಕೃತರಂತೆ ನಡೆಸುತ್ತಿರುವೆಯಲ್ಲವೇ? ಈ ನಿನ್ನ ಆಶ್ಚರ್ಯ ವ್ಯಾಪಾರವನ್ನು ಒಮ್ಮೊಮ್ಮೆ ನಾವು ತಿಳಿಯದೆ ನಿನ್ನನ್ನು ಮನುಷ್ಯನೆಂದೇ ಭ್ರಮಿಸಿ ಮೋಸ ಹೋಗುವೆವು. ಆಹಾ, ನಿನ್ನ ಚರಿತ್ರವು ಅತಿ ವಿಚಿತ್ರವಾದುದು. ನೀನು ಕರ್ಮಾಧೀನವಾದ ವಿಕಾರಗಳಿಲ್ಲದವನಾಗಿದ್ದರು ಸೃಷ್ಟಿಗೆ ಮೊದಲು ಕಾರಣಾವಸ್ಥೆಯಲ್ಲಿ ಇರುವಾಗ ನಾಮರೂಪ ವಿಭಾಗಗಳೊಂದೂ ಇಲ್ಲದ ಚೇತನ ಅಚೇತನಗಳೆರಡನ್ನೂ ಶರೀರವಾಗಿ ಹೊಂದಿ ಒಬ್ಬನೇ ಒಬ್ಬನಾಗಿ ತೋರುವೆ. ಆಮೇಲೆ ಆ ಚಿದಚಿತ್ತುಗಳನ್ನೇ ನಾಮರೂಪ ವಿಭಾಗಗಳಿಂದ ಅನೇಕ ವಿಧವಾಗಿ ಸೃಷ್ಟಿಸಿ ಅದನ್ನು ನೀನೇ ರಕ್ಷಿಸುತ್ತಿದ್ದು ಕೊನೆಗೆ ನೀನೇ ಸಂಹರಿಸುವೆ. ಆದರೆ ನೀನೊಬ್ಬನು ನೀನೊಬ್ಬನು ಮಾತ್ರ ಈ ವಿಕಾರಗಳೊಂದಕ್ಕೂ ಈಡಾಗತಕ್ಕವನಲ್ಲ. ಭೂಮಿಯು ತಾನು ಒಂದೇ ಆಗಿದ್ದರೂ ಮಣ್ಣು, ಮಡಿಕೆ, ಹರಿವಿ ಮೊದಲಾದ ವಿಕಾರಗಳಿಂದ ಬೇರೆ ಬೇರೆ ನಾಮರೂಪ ಭೇದಗಳನ್ನು ಹೊಂದುವಂತೆ ನೀನೇ ನಿನ್ನ ಶರೀರದಲ್ಲಿ ಅನೇಕ ನಾಮರೂಪ ಭೇದಗಳನ್ನು ತೋರಿಸುವೆ. ಹೀಗೆ ನೀನು ಸರ್ವಸ್ವರೂಪನಾಗಿದ್ದರೂ, ಪ್ರಕೃತಿ ಪುರುಷ ವಿಲಕ್ಷಣನಾದ ಪರಮಾತ್ಮನಾಗಿದ್ದರೂ ವರ್ಣಾಶ್ರಮ ಭೇದವುಳ್ಳ ಜೀವನಂತೆ ಕಾಣುತ್ತಾ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನಕ್ಕಾಗಿ ಈ ಮನುಷ್ಯ ದೇಹವನ್ನು ಧರಿಸಿರುವೆ. ನೀನು ಧರಿಸತಕ್ಕ ಮನುಷ್ಯ ದೇಹವೂ ಕೂಡ ಶುದ್ಧ ಸತ್ವಮಯವಾದುದೇ ಹೊರತು ಪ್ರಾಕೃತ ದೇಹದಂತೆ ದೋಷಾಸ್ಪದವಲ್ಲ. ನೀನು ಲೀಲಾರ್ಥವಾಗಿ ಕೈಗೊಂಡ ಕಾರ್ಯಗಳಿಂದಲೇ ಈ ಪ್ರಪಂಚಕ್ಕೆ ಸನಾತನವಾದ ವೇದ ಮಾರ್ಗವನ್ನು ತೋರಿಸುತ್ತಿರುವೆ. ಹೀಗೆ ಲೋಕದಲ್ಲಿ ವೇದ ಧರ್ಮಗಳನ್ನು ನೆಲೆಗೊಳಿಸಬೇಕೆಂಬ ಉದ್ದೇಶದಿಂದಲೇ ಅವತರಿಸಿದ ನಿನಗೆ ಆ ವೇದವನ್ನೇ ನಂಬಿದ ನಮ್ಮಂತಹ ಬ್ರಾಹ್ಮಣರನ್ನು ಗೌರವಿಸುವುದೇನೋ ಯುಕ್ತವೇ. ಆ ವೇದಗಳಿಂದಲೇ ತಪಸ್ಸು, ಧರ್ಮವು, ವ್ಯಕ್ತಾವ್ಯಕ್ತಗಳೆನಿಸಿಕೊಂಡ ದೇಹಾತ್ಮ ಸ್ವರೂಪವು, ಇವೆರಡಕ್ಕಿಂತಲೂ ವಿಲಕ್ಷಣವಾದ ಪರಮಾತ್ಮ ಸ್ವರೂಪವು ಇವೆಲ್ಲವೂ ಸ್ಪಷ್ಟವಾಗಿ ತಿಳಿಯುವವು. ಶುದ್ಧ ಬ್ರಹ್ಮ ಸ್ವರೂಪವಾದ ಆ ವೇದವೇ ನಿನ್ನ ಹೃದಯವು. ಆ ವೇದದಿಂದಲೇ ನಿನ್ನ ಸ್ವರೂಪವನ್ನು ಕಂಡುಕೊಳ್ಳಬೇಕು. ಈ ಲೋಕದಲ್ಲಿ ಆ ವೇದಗಳಿಗೆ ಬ್ರಾಹ್ಮಣ ಕುಲವೇ ಆಧಾರವಾದುದರಿಂದ ನಿನ್ನ ಸ್ವರೂಪವನ್ನು ತಿಳಿಸುವುದಕ್ಕೆ ಬ್ರಹ್ಮ ಕುಲವೇ ಸ್ಥಾನವಾಗಿರುವುದು. ಅಂತಹ ಬ್ರಾಹ್ಮಣ ಕುಲವನ್ನು ನೀನು ಬಹುಮಾನಿಸುವುದು ಸಹಜವೇ. ಇದರಿಂದಲ್ಲವೇ ನೀನು ಬ್ರಹ್ಮಣ್ಯರಲ್ಲಿ ಮೇಲೆನಿಸಿಕೊಂಡಿರುವೆ. ಕೃಷ್ಣ, ಈಗ ನಿನ್ನ ಸಮಾಗಮದಿಂದಲೇ ನಮ್ಮ ಜನ್ಮವು ಸಾರ್ಥಕವಾಯಿತು, ನಮ್ಮ ಕಣ್ಣುಗಳು ಸಫಲವಾದವು, ನಮ್ಮ ವಿದ್ಯೆ, ನಮ್ಮ ತಪಸ್ಸು ಇವೆಲ್ಲವೂ ಈಗ ಸಾರ್ಥಕ್ಯವನ್ನು ಹೊಂದಿದವು. ನಿನ್ನ ಸಂದರ್ಶನ ಮಾತ್ರವೇ ಸಮಸ್ತ ಶ್ರೇಯಸ್ಸಿಗೂ ಮೇಲಾದ ಶ್ರೇಯಸ್ಸು. ದೇವ, ಯೋಗಮಾಯೆ ಎಂಬ ಆಶ್ಚರ್ಯ ಶಕ್ತಿಯಿಂದ ತನ್ನ ಪರಮೈಶ್ವರ್ಯವನ್ನು ಮರೆಸಿಕೊಂಡು ಅಕುಂಠಿತ ಜ್ಞಾನ ಸಂಪನ್ನನಾಗಿ ಪರಮಾತ್ಮನೆನಿಸಿಕೊಂಡ ನಿನಗೆ ನಮಸ್ಕಾರವು. ಓ ಪ್ರಭು, ನೀನು ಮಾಯೆಯೆಂಬ ತೆರೆಯಿಂದ ನಿನ್ನ ಪರಸ್ವರೂಪವನ್ನು ಕಾಣಿಸದೆ ಸಮಸ್ತ ಜೀವಗಳನ್ನು ಮೋಹಗೊಳಿಸುತ್ತಾ ಪರಮಾತ್ಮ ರೂಪದಿಂದ ಆ ಸಮಸ್ತ ಜೀವರಾಶಿಗಳ ಒಳಗೂ ಕಾಲರೂಪದಿಂದ ಹೊರಗೂ ವ್ಯಾಪಿಸಿರತಕ್ಕವನು. ಆತ್ಮಾನುಭವವೆಂಬ ಆ ಆನಂದದಲ್ಲಿಯೇ ನಿರತರಾದ ಯೋಗಿಗಳು ಈ ನಿನ್ನ ನಿಜಸ್ಥಿತಿಯನ್ನು ತಿಳಿಯಲಾರರು. ಇನ್ನು ಇಲ್ಲಿರತಕ್ಕ ಸಾಮಾನ್ಯ ರಾಜರು ಹೇಗೆ ತಾನೇ ತಿಳಿಯಬಲ್ಲರು? ಈ ರಾಜರ ಸಂಗತಿಯು ಹಾಗಿರಲಿ, ನಿನ್ನೊಡನೆ ಯಾವಾಗಲೂ ಕಲೆತಿರುವ ಯಾದವರೂ ಕೂಡ ನಿನ್ನ ಮಹಿಮೆಯನ್ನು ಹೀಗೆಂದು ಕಂಡುಕೊಳ್ಳಲಾರರು. ಗುಣ ಪರಿಣಾಮ ರೂಪವಾದ ದೇಹವನ್ನೇ ಆತ್ಮವೆಂದು ತಿಳಿಯತಕ್ಕ ಪುರುಷನು ತನ್ನ ಶರೀರವನ್ನು ಮರೆತು ಮಲಗಿರುವಾಗಲೂ ಕೂಡ ಸ್ವಪ್ನದಲ್ಲಿ ತನ್ನನ್ನು ನಾಮರೂಪೇಂದ್ರಿಯಗಳಿಂದ ಕೂಡಿರುವಂತೆಯೇ ತಿಳಿಯುವನೇ ಹೊರತು ತನ್ನ ಆತ್ಮವು ದೇಹಕ್ಕಿಂತಲೂ ವಿಲಕ್ಷಣವೆಂಬುದನ್ನಾಗಲಿ, ಅದಕ್ಕೆ ನಾಮರೂಪ ಭೇದಗಳೊಂದು ಇಲ್ಲವೆಂಬುದನ್ನಾಗಲಿ ಹೇಗೆ ಕಂಡುಕೊಳ್ಳಲಾರನು? ಹಾಗೆಯೇ ಎಚ್ಚರಗೊಂಡಿರುವಾಗಲೂ ನಿನ್ನ ಮಾಯಾ ಮೂಲಕವಾಗಿ ನಾಮರೂಪೇಂದ್ರಿಯಗಳಿಗೆ ಅನುಗುಣವಾಗಿ ಹುಟ್ಟಿದ ಚೇಷ್ಟೆಯಿಂದ ಸ್ವಸ್ವರೂಪ ಪರಸ್ವರೂಪ ಜ್ಞಾನವನ್ನು ಮರೆತು ಆತ್ಮವಲ್ಲದ ದೇಹವನ್ನೇ ಆತ್ಮವೆಂದು, ಪರತಂತ್ರವಾದ ಆತ್ಮವನ್ನೇ ಸ್ವತಂತ್ರವೆಂದು ಭ್ರಮಿಸುವನು. ಹೀಗೆ ತನ್ನ ಆತ್ಮಸ್ವರೂಪವನ್ನೇ ತಿಳಿಯಲಾರದವನು ಆತ್ ಆ ಆತ್ಮಕ್ಕೂ ಅಂತರಾತ್ಮನಾಗಿ ಅದಕ್ಕೆ ಆಶ್ರಯನಾದ ಪರಮಾತ್ಮನ ಅಂದರೆ ನಿನ್ನ ಸ್ವರೂಪವನ್ನು ಹೇಗೆ ತಾನೇ ತಿಳಿಯಬಲ್ಲನು? ಓ ಕೃಷ್ಣ, ಹೀಗೆ ನಿನ್ನ ಸಾಕ್ಷಾತ್ಕಾರವು ಎಂಥವರಿಗೂ ದುರ್ಲಭವಾಗಿದ್ದರೂ ನಮಗೆ ಈಗ ನಿನ್ನನ್ನು ಪ್ರತ್ಯಕ್ಷವಾಗಿ ಕಾಣುವ ಭಾಗ್ಯವು ಲಭಿಸಿತು. ಸಮಸ್ತ ಪಾಪ ನಿವಾರಕಗಳಾದ ಗಂಗಾದಿ ತೀರ್ಥಗಳಿಗೂ ಮೂಲಭೂತವಾಗಿ ಭಕ್ತಿ ಯೋಗ ಪರಿಪಾಕವುಳ್ಳ ಯೋಗಿಗಳು ತಮ್ಮ ಹೃದಯದಿಂದ ಮಾತ್ರ ಸಾಕ್ಷಾತ್ಕರಿಸತಕ್ಕುದಾಗಿರುವ ನಿನ್ನ ಪಾದಾರವಿಂದವನ್ನು ಈಗ ನಾವು ಪ್ರತ್ಯಕ್ಷವಾಗಿ ನೋಡುವಂತಾಯಿತು. ಕರ್ಮ ವಾಸನೆಗಳನ್ನು ಆತ್ಮವನ್ನು ಮರೆಸತಕ್ಕ ಅಜ್ಞಾನವನ್ನು ಭಕ್ತಿ ಪರಿಪಾಕದಿಂದ ನೀಗಿಸಿಕೊಂಡವರೇ ನಿನ್ನ ಸಾನ್ನಿಧ್ಯವನ್ನು ಹೊಂದುವರು. ಆದುದರಿಂದ ನಮಗೂ ಆ ವಿಧವಾದ ಭಕ್ತಿಯುಂಟಾಗುವಂತೆ ಅನುಗ್ರಹಿಸಬೇಕು ಎಂದರು. ಓ ಪರೀಕ್ಷಿತ್ ರಾಜ, ಹೀಗೆ ಆ ಮಹರ್ಷಿಗಳೆಲ್ಲರೂ ಕೃಷ್ಣನನ್ನು ಕಂಡು ಅವನ ಗುಣಗಳನ್ನು ಕೊಂಡಾಡಿ ಆಮೇಲೆ ಧೃತರಾಷ್ಟ್ರ ಯುಧಿಷ್ಠಿರಾದಿಗಳನ್ನು ಕಂಡು ಮಾತಾಡಿಸಿ ಅವರ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ಆಶ್ರಮಗಳಿಗೆ ಹಿಂತಿರುಗುವ ಸನ್ನಾಹದಲ್ಲಿದ್ದರು. ಆಗ ಮಹಾ ಯಶಸ್ವಿಯಾದ ವಸುದೇವನು ಅವರ ಬಳಿಗೆ ಬಂದು ಪಾದ ಪ್ರಣಾಮವನ್ನು ಮಾಡಿ ಹೀಗೆಂದು ಪ್ರಾರ್ಥಿಸುವನು. ಓ ಮಹರ್ಷಿಗಳಿರ, ಸಕಲ ದೇವತಾ ಸ್ವರೂಪರಾದ ನಿಮ್ಮನ್ನು ವಂದಿಸುವೆನು. ನನ್ನ ಇದೊಂದು ಪ್ರಾರ್ಥನೆಯನ್ನು ಲಾಲಿಸಬೇಕು. ಪ್ರಾಚೀನ ಪುಣ್ಯ ಪಾಪ ಕರ್ಮಗಳೆಲ್ಲವೂ ಭಕ್ತಿಯೋಗವನ್ನು ಹುಟ್ಟಿಸುವುದಕ್ಕೆ ಪ್ರತಿಬಂಧಕಗಳೆಂದು ಕೇಳಿರುವೆನು. ವರ್ಣಾಶ್ರಮಗಳಿಗೆ ಅನುಗುಣಗಳಾದ ಕರ್ಮಗಳಿಂದ ಪ್ರಾರಬ್ಧ ಕರ್ಮಗಳು ನೀಗಿ ಅವು ಭಕ್ತಿಯೋಗಕ್ಕೆ ಸಾಧಕಗಳಾಗುವವೆಂದು ಹೇಳುವರು. ಕರ್ಮಗಳಿಂದಲೇ ಕರ್ಮ ಕ್ಷಯವಾಗುವುದು ಹೇಗೆ? ಇದರ ತತ್ವವನ್ನು ನನಗೆ ತಿಳಿಸಬೇಕು ಎಂದನು. ಸರ್ವೇಶ್ವರನಾಗಿಯೂ ಸರ್ವಜ್ಞನಾಗಿಯೂ ಇರುವ ಶ್ರೀಕೃಷ್ಣನೇ ತನ್ನ ಗರ್ಭದಲ್ಲಿ ಜನಿಸಿ ಯಾವಾಗಲೂ ತನ್ನ ಕಣ್ಣು ಮುಂದೆ ಇರುತ್ತಿರುವಾಗಲೂ ವಸುದೇವನು ಅವನನ್ನು ಬಿಟ್ಟು ತಮ್ಮಲ್ಲಿ ಈ ಪ್ರಶ್ನವನ್ನು ಮಾಡಿದುದಕ್ಕಾಗಿ ಅಲ್ಲಿದ್ದ ಋಷಿಗಳೆಲ್ಲರೂ ಸಂಭ್ರಾಂತರಾಗಿರಲು ನಾರದನು ಅವರ ಮನೋಭಿಪ್ರಾಯವನ್ನು ತಿಳಿದುಕೊಂಡು ಹೀಗೆಂದು ಹೇಳುವನು. ಓ ಬ್ರಾಹ್ಮಣೋತ್ತಮರೇ, ಈ ವಸುದೇವನು ತನಗೆ ಶ್ರೇಯಸ್ಸಾಧಕವಾದ ಈ ವಿಷಯವನ್ನು ಕುರಿತು ನಮ್ಮನ್ನು ಪ್ರಶ್ನೆ ಮಾಡುವುದೇನು ಆಶ್ಚರ್ಯವಲ್ಲ. ಏಕೆಂದರೆ ಈತನು ಕೃಷ್ಣನನ್ನು ತನ್ನ ಮಗನನ್ನಾಗಿಯೇ ಭ್ರಮಿಸಿರುವನು. ಅತಿ ಪರಿಚಯವು ಅನಾದರಕ್ಕೆ ಕಾರಣವೆಂಬುದನ್ನು ನೀವು ಕೇಳಿಲ್ಲವೇ? ಮನುಷ್ಯರಿಗೆ ಯಾವಾಗಲೂ ತಮ್ಮ ಸಮೀಪದಲ್ಲಿಯೇ ಇರತಕ್ಕ ವಸ್ತುಗಳಲ್ಲಿ ಅನಾದರವು ಹುಟ್ಟುವುದು ಸಹಜವೇ.
ಪರಮ ಪಾವನವಾದ ಗಂಗಾ ತೀರದಲ್ಲಿ ವಾಸ ಮಾಡತಕ್ಕವರು ತಮ್ಮ ಶುದ್ಧಿಗಾಗಿ ಮತ್ತೊಂದು ಪುಣ್ಯತೀರ್ಥವನ್ನು ಹುಡುಕುತ್ತಾ ಹೋಗುವರಲ್ಲವೇ? ಈ ವಸುದೇವನ ಸ್ಥಿತಿಯು ಹಾಗೆಯೇ ಇರುವುದು. ಇವನ ಪುತ್ರನೆನಿಸಿದ ಶ್ರೀಕೃಷ್ಣನಾದರೂ ತಾನೇ ಜ್ಞಾನ ಸ್ವರೂಪನಾಗಿರುವನು. ಅವನ ಜ್ಞಾನವು ಸಾಮಾನ್ಯ ಜೀವರ ಜ್ಞಾನದಂತೆ ಕಾಲದಿಂದಾಗಲಿ, ಪ್ರಾಪಂಚಿಕಗಳಾದ ಉತ್ಪತ್ತಿ ವಿನಾಶಾದಿ ವಿಕಾರಗಳಿಂದಾಗಲಿ, ತನ್ನಿಂದ ತಾನಾಗಲಿ, ಮತ್ತೊಬ್ಬರಿಂದಾಗಲಿ, ಸತ್ವಾದಿ ಗುಣಗಳಿಂದಾಗಲಿ, ಬೇರೆ ಯಾವ ವಿಧದಿಂದಾಗಲಿ ನಶಿಸಲಾರದು. ಆ ಕೃಷ್ಣನು ದೇಹ ಕ್ಲೇಶದಿಂದಾಗಲಿ, ಪುಣ್ಯ ಪಾಪ ಕರ್ಮಗಳಿಂದಾಗಲಿ, ಅವುಗಳ ಫಲರೂಪವಾದ ಸುಖ ದುಃಖಗಳಿಂದಾಗಲಿ, ಸತ್ವಾದಿ ಗುಣಗಳ ಮೇಲು ಮೇಲಿನ ಪ್ರವಾಹದಿಂದಾಗಲಿ ತನ್ನ ಮಹಿಮೆಯಲ್ಲಿ ಕುಂದತಕ್ಕವನಲ್ಲ. ಮತ್ತು ಆತನು ಸರ್ವ ಸ್ವತಂತ್ರನು, ಅದ್ವಿತೀಯನು. ಅಂಥವನನ್ನು ಅಜ್ಞನಾದವನು ತನ್ನಂತೆಯೇ ಪ್ರಾಣೇಂದ್ರಿಯಾದಿಗಳಿಂದ ಕೂಡಿದವನನ್ನಾಗಿ ಭ್ರಮಿಸುವರು. ಸೂರ್ಯನು ಯಾವಾಗಲೂ ತನ್ನ ಪ್ರಕಾಶಕ್ಕೆ ಕುಂದು ಕಂದು ಕುಂದಿಲ್ಲದೆ ಬೆಳಗುತ್ತಿದ್ದರೂ ಮಂಜು, ಮೇಘ, ರಾಹು ಮೊದಲಾದವುಗಳು ಅಡ್ಡ ಬಂದಾಗ ಅವುಗಳಿಂದ ಆ ಸೂರ್ಯನ ಕಾಂತಿಗೆ ಕುಂದಕವುಂಟಾದಂತೆ ಭಾವಿಸುವುದು ಹೇಗೆ ಅಜ್ಞತೆಯೆನಿಸುವುದು? ಹಾಗೆಯೇ ಆ ಭಗವಂತನ ಮಹಿಮೆಗೆ ಈ ಮನುಷ್ಯ ನಟನಗಳಿಂದ ಕುಂದುಂಟಾದಂತೆ ಭಾವಿಸುವುದು ಮೌಢ್ಯವು ಎಂದನು. ಆಗ ಮಹರ್ಷಿಗಳು ವಸುದೇವನನ್ನು ಕರೆದು ಸಮಸ್ತ ರಾಜರು ಬಲರಾಮ ಕೃಷ್ಣರು ಕೇಳುತ್ತಿರುವ ಹಾಗೆಯೇ ಹೀಗೆಂದು ಹೇಳುವರು. ಓ ಯದುತ್ತಮ, ಕರ್ಮಗಳಿಂದ ಕರ್ಮವು ನೀಗುವುದೆಂಬ ನೀತಿಯು ಸ್ಪಷ್ಟವಾಗಿಯೇ ನಿರೂಪಿಸಲ್ಪಟ್ಟಿರುವುದು. ಹೇಗೆಂದರೆ ಸಮಸ್ತ ಯಜ್ಞಗಳಿಗೂ ನಿರ್ವಾಹಕನಾದ ಭಗವಂತನನ್ನು ಆ ಯಜ್ಞಗಳಿಂದಲೇ ಶ್ರದ್ಧೆಯಿಟ್ಟು ಆರಾಧಿಸಬೇಕೆಂಬುದೇ ಇದರ ಮುಖ್ಯ ತಾತ್ಪರ್ಯವು. ಈ ಭಗವದಾರಾಧನಾ ರೂಪವಾದ ಕರ್ಮವು ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡುವುದು, ನಿರತಿಶಯವಾದ ಮೋಕ್ಷ ಸುಖವನ್ನು ಒಡಗೂಡಿಸುವುದು. ಆದುದರಿಂದ ಪುರಾತನ ಮಹರ್ಷಿಗಳು ಶಾಸ್ತ್ರ ದೃಷ್ಟಿಯಿಂದ ಈ ಭಗವದಾರಾಧನಾ ರೂಪವಾದ ಕರ್ಮವೇ ಪ್ರಾರಬ್ಧ ಕರ್ಮಗಳನ್ನು ನೀಗಿಸತಕ್ಕ ಸುಲಭೋಪಾಯವೆಂದು ನಿಶ್ಚಯಿಸಿರುವರು. ಇತರ ಪ್ರಾಣಿಗಳಿಗೆ ಹಿಂಸೆಯಿಲ್ಲದೆ ಸಂಪಾದಿಸಿದ ಪರಿಶುದ್ಧವಾದ ಧನದಿಂದ ಆ ಪರಮ ಪುರುಷನನ್ನು ಶ್ರದ್ಧೆಯಿಂದ ಭಜಿಸಬೇಕು, ಯಜಿಸಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ಮೂರು ವರ್ಣಗಳಲ್ಲಿರುವ ಗೃಹಸ್ಥರಿಗೂ ಶ್ರೇಯಸ್ಸಾಧಕವಾದ ಮಾರ್ಗವೇ ಇದು. ವಿವೇಕಿಯಾದ ಪುರುಷನು ಯಜ್ಞ ಮತ್ತು ದಾನಗಳಲ್ಲಿ ಕೈಹಿಡಿಯದೆ ಹಣವನ್ನು ವೆಚ್ಚ ಮಾಡುವುದರಿಂದ ಹಣದಾಸೆಯನ್ನು, ಕುಟುಂಬ ಭೋಗಾನುಭವದಿಂದ ಹೆಂಡಿರು ಮಕ್ಕಳ ಮೋಹವನ್ನು, ಕ್ಲುಪ್ತ ಕಾಲದ ಮೇಲೆ ಸ್ವರ್ಗಾದಿ ಸುಖಗಳನ್ನು ಕೊನೆಗಾಣಿಸತಕ್ಕ ಕಾಲದ ಮಹಿಮೆಯನ್ನು ಪರಿಶೋಧಿಸುವುದರಿಂದ ಪರಲೋಕ ಸುಖದ ಆಸೆಯನ್ನು ನೀಗಬಹುದು.
ಹೀಗೆ ಅನೇಕ ಧೀರರು ಗ್ರಾಮಗಳಲ್ಲಿದ್ದು ಮೇಲೆ ಹೇಳಿದ ಈಶಣ ತ್ರಯಗಳಲ್ಲಿಯೂ ಜಿಹಾಸೆ ಹೊಂದಿ ತಪೋವನಕ್ಕೆ ಹೋಗಿರುವರು. ತ್ರೈವರ್ಣಿಕನು ಹುಟ್ಟುವಾಗಲೇ ದೇವ, ಋಷಿ, ಪಿತೃ ಋಣಗಳೆಂಬ ಮೂರು ಸಾಲಗಳನ್ನು ಹೊತ್ತೇ ಹುಟ್ಟುವನು. ಅವುಗಳಲ್ಲಿ ಯಜ್ಞಾದಿಗಳಿಂದ ದೇವಋಣವನ್ನು, ಅಧ್ಯಯನಾದಿ ಕರ್ಮಗಳಿಂದ ಋಷಿ ಋಣವನ್ನು, ಪುತ್ರ ಲಾಭದಿಂದ ಪಿತೃ ಋಣವನ್ನು ತೀರಿಸಬೇಕು. ಹೀಗಿಲ್ಲದವನು ನರಕದಲ್ಲಿ ಬೀಳುವನು. ಓ ವಾಸುದೇವ, ಓ ವಸುದೇವ, ಈಗ ನೀನು ನಿನ್ನ ವರ್ಣಾಶ್ರಮೋಚಿತವಾದ ಅಧ್ಯಯನಾದಿಗಳಿಂದ ಋಷಿ ಋಣವನ್ನು ತೀರಿಸಿದಂತಾಯಿತು. ಬಲರಾಮ ಕೃಷ್ಣರನ್ನು ಪುತ್ರರನ್ನಾಗಿ ಪಡೆದುದರಿಂದ ಪಿತೃ ಋಣವನ್ನು ತೀರಿಸಿದಂತಾಯಿತು. ಈಗ ನೀನು ಭಗವದಾರಾಧನಾ ರೂಪವಾದ ಯಜ್ಞಗಳಿಂದ ದೇವತೆಗಳ ಋಣವನ್ನು ತೀರಿಸಬೇಕಾದುದೊಂದೇ ಉಳಿದಿರುವುದು. ಆ ಋಣವನ್ನು ತೀರಿಸಿದ ಮೇಲೆ ಗೃಹಾದಿಗಳಲ್ಲಿ ಸಂಬಂಧಗಳನ್ನು ತೊರೆದು ವಿರಕ್ತನಾಗಿ ತಪೋವನಕ್ಕೆ ಹೋಗಿ ಮೋಕ್ಷ ಸುಖಕ್ಕೆ ಯತ್ನಿಸಬೇಕು. ವಸುದೇವ, ಭಗವಂತನಲ್ಲಿ ನಿನಗಿರುವ ಭಕ್ತಿಯು ಲೋಕಪ್ರಸಿದ್ಧವಾದುದು. ನಿನ್ನ ಭಕ್ತಿಗೆ ವಶನಾಗಿಯೇ ಆತನು ಕೃಷ್ಣ ರೂಪದಿಂದ ನಿನಗೆ ಪುತ್ರನಾಗಿ ಅವತರಿಸಿರುವನು ಎಂದರು. ಈ ಮಾತನ್ನು ಕೇಳಿದೊಡನೆ ವಸುದೇವನು ಆ ಋಷಿಗಳ ಉಪದೇಶದಂತೆ ಪರಮ ಪುರುಷನನ್ನು ಯಜ್ಞಗಳಿಂದ ಆರಾಧಿಸಬೇಕೆಂದು ನಿಶ್ಚಯಿಸಿ ಆ ಮಹರ್ಷಿಗಳಿಗೆ ನಮಸ್ಕರಿಸಿ ಮುಂದೆ ತಾನು ನಡೆಸಬೇಕಾದ ಯಜ್ಞಗಳಿಗೆ ಆ ಮಹರ್ಷಿಗಳನ್ನೇ ಋತ್ವಿಕ್ಕುಗಳನ್ನಾಗಿ ಇರಬೇಕೆಂದು ಪ್ರಾರ್ಥಿಸಿಕೊಂಡನು. ಧಾರ್ಮಿಕೋತ್ತಮನಾದ ಆ ವಸುದೇವನ ಪ್ರಾರ್ಥನೆಯಂತೆ ಆ ಋಷಿಗಳೆಲ್ಲರೂ ಅಲ್ಲಿಯೇ ನಿಂತು ಅವನಿಂದ ಆ ಸ್ಯಮಂತಕ ಪಂಚಕ ಕ್ಷೇತ್ರದಲ್ಲಿಯೇ ಮಂತ್ರ ತಂತ್ರ ದ್ರವ್ಯಾದಿ ಲೋಪಗಳಿಲ್ಲದೆ ಶಾಸ್ತ್ರೋಕ್ತವಾಗಿ ಯಜ್ಞಗಳನ್ನು ಮಾಡಿಸಿದರು. ವಸುದೇವನು ಯಜ್ಞದೀಕ್ಷೆಯನ್ನು ವಹಿಸಿ ಯಾಗವನ್ನು ಮಾಡುವ ಕಾಲದಲ್ಲಿ ಸಮಸ್ತ ಯಾದವರು ಸ್ನಾನ ಮಾಡಿ ವಸ್ತ್ರ ಪುಷ್ಪಾಭರಣಗಳಿಂದ ಅಲಂಕೃತರಾಗಿ ಅವನನ್ನು ಅನುವರ್ತಿಸುತ್ತಿದ್ದರು. ಆಗ ವಸುದೇವನ ಅಂತಃಪುರ ಸ್ತ್ರೀಯರು ಸ್ವರ್ಣಾಭರಣಗಳಿಂದಲೂ ಗಂಧ ಪುಷ್ಪ ವಸ್ತ್ರಾದಿಗಳಿಂದಲೂ ಅಲಂಕೃತರಾಗಿ ಕೈ ಕಾಣಿಕೆಗಳೊಡನೆ ದೀಕ್ಷಾ ಶಾಲೆಗೆ ಬಂದು ಸಿದ್ಧರಾಗಿದ್ದರು. ಮೃದಂಗ, ಪಟಹ, ಶಂಖ, ಭೇರಿ, ಅನಕ ಮೊದಲಾದ ಮಂಗಳವಾದ್ಯಗಳು ಮೊಳಗುತ್ತಿದ್ದವು. ನಟ ನರ್ತಕಿಯರು ನರ್ತನ ಮಾಡುತ್ತಿದ್ದರು. ಪುರಾಣ ಪಠನ ಮಾಡತಕ್ಕ ಸೂತರು, ವಂಶಾವಳಿಯನ್ನು ಕೀರ್ತಿಸತಕ್ಕ ಮಾಗಧರು ವಸುದೇವನ ಗುಣಗಳನ್ನು ಸ್ತುತಿಸುತ್ತಿದ್ದರು. ಗಂಧರ್ವ ಸ್ತ್ರೀಯರು ತಮ್ಮ ತಮ್ಮ ಪತಿಗಳೊಡನೆ ಸುಸ್ವರದಿಂದ ಗಾನ ಮಾಡುತ್ತಿದ್ದರು. ಯಜ್ಞಕ್ಕೆ ಮೊದಲು ಋತ್ವಿಕ್ಕುಗಳೆಲ್ಲರೂ ಶಾಸ್ತ್ರೋಕ್ತ ರೀತಿಯಿಂದ ಹದಿನಾರು ಕಲೆಗಳೊಡಗೂಡಿದ ಚಂದ್ರನಂತೆ ಹದಿನಾರು ಮಂದಿ ಪತ್ನಿಯರೊಡಗೂಡಿದ ಆ ವಸುದೇವನಿಗೆ ನವನೀತದಿಂದ ಅಭ್ಯಂಗನವನ್ನು ಮಾಡಿಸಿ ಕಣ್ಣುಗಳಿಗೆ ಅಂಜನವನ್ನಿಡಿಸಿ ಅಲಂಕರಿಸಿದರು. ಆ ವಸುದೇವ ಪತ್ನಿಯರೆಲ್ಲರೂ ಶುದ್ಧವಾದ ದುಕೂಲದಿಂದಲೂ ಹಾರ ನೂಪುರ ಕುಂಡಲಾದಿ ಆಭರಣಗಳಿಂದಲೂ ಅಲಂಕೃತರಾಗಿದ್ದರು. ಅವರ ನಡುವೆ ಯಜ್ಞದೀಕ್ಷೆಯನ್ನು ವಹಿಸಿದ ವಸುದೇವನು ಕೃಷ್ಣಾಜಿನವನ್ನು ಧರಿಸಿ ಶೋಭಿಸುತ್ತಿದ್ದನು. ಋತ್ವಿಕ್ಕುಗಳೆಲ್ಲರೂ ಹೊಸ ಪಟ್ಟೆ ಮಡಿಗಳನ್ನುಟ್ಟು ಇತರ ಸದಸ್ಯರೊಡನೆ ಸಿದ್ಧರಾಗಿದ್ದರು. ಆ ಎರಡು ಗೋಷ್ಠಿಯು ಪೂರ್ವದಲ್ಲಿ ಇಂದ್ರಯಾಗದಲ್ಲಿದ್ದ ಯಾಗಗೋಷ್ಠಿಯಂತೆ ಶೋಭಿಸುತ್ತಿತ್ತು. ಈ ಯಜ್ಞ ಕಾಲದಲ್ಲಿ ಬ್ರಹ್ಮಾದಿ ಸಮಸ್ತ ಜೀವಗಳಿಗೂ ಅಧೀಶ್ವರರಾದ ಬಲರಾಮ ಕೃಷ್ಣರು ಕೂಡ ತಮ್ಮ ತಮ್ಮ ಬಂಧುಗಳೊಡನೆಯೂ ಹೆಂಡಿರು ಮಕ್ಕಳೊಡನೆಯೂ ಇತರ ವೈಭವಗಳೊಡನೆಯೂ ಅಲ್ಲಿ ಬಂದು ಸಿದ್ಧರಾಗಿದ್ದರು. ಯಜ್ಞಾರಂಭವಾಯಿತು. ಆಗ ವಸುದೇವನು ಜ್ಯೋತಿಷ್ಠೋಮ, ದರ್ಶ, ಪೂರ್ಣಮಾಸಗಳೇ ಮೊದಲಾದ ಪ್ರಾಕೃತ ಕರ್ಮಗಳಿಂದಲೂ ಅವುಗಳ ವೈಕೃತಗಳೆನಿಸಿಕೊಂಡ ಸೌರ್ಯ ಸತ್ರಾದಿಗಳಿಂದಲೂ ಅಗ್ನಿಹೋತ್ರಾದಿಗಳೆಂಬ ಹೋಮ ಕಾರ್ಯಗಳಿಂದಲೂ ದ್ರವ್ಯ ಜ್ಞಾನ ಕ್ರಿಯಾರೂಪವಾದ ದ್ರವ್ಯ ಜ್ಞಾನ ಕ್ರಿಯಾರೂಪಗಳಾದ ಭೂತ ಪಂಚಕ, ಜ್ಞಾನೇಂದ್ರಿಯ ಪಂಚಕ, ಕರ್ಮೇಂದ್ರಿಯ ಪಂಚಕಗಳಿಗೂ ನಿರ್ವಾಹಕನಾದ ಭಗವಂತನನ್ನು ವಿದ್ಯುಕ್ತವಾಗಿ ಆರಾಧಿಸಿದನು. ಆಮೇಲೆ ಋತ್ವಿಕ್ಕುಗಳಿಗೆ ಯಥೋಕ್ತವಾದ ದಕ್ಷಿಣೆಯನ್ನು ಕೊಟ್ಟನು. ಸದಸ್ಯರೆಲ್ಲರನ್ನು ಅಲಂಕರಿಸಿ ತಾನು ದೇಹಾಲಂಕಾರ ಮಾಡಿಕೊಂಡು ಗೋದಾನ, ಭೂದಾನ, ಕನ್ಯಾದಾನ ಮೊದಲಾದವುಗಳನ್ನು ನಡೆಸಿದನು. ಆಮೇಲೆ ಯಜ್ಞಾಂತದಲ್ಲಿ ನಡೆಸತಕ್ಕ ಪತ್ನಿ ಸಂನ್ಯಾಜ ಅವಭೃತ್ಯಗಳೆಂಬ ಎರಡು ಯಾಗಗಳು ನಡೆದವು. ಅದರಿಂದಾಚೆಗೆ ಎಲ್ಲರೂ ಪರಶುರಾಮ ನಿರ್ಮಿತವಾದ ಮಡುವಿನಲ್ಲಿಳಿದು ಶಾಸ್ತ್ರೋಕ್ತವಾಗಿ ಅವಭೃತ ಸ್ನಾನವನ್ನು ಮುಗಿಸಿದರು. ಅಲ್ಲಿ ವಸುದೇವನು ಒಂದಿಗಳಿಗೆ ವಸ್ತ್ರಾಲಂಕಾರಗಳನ್ನು ಬಹುಮಾನಿಸಿದನು. ಸ್ತ್ರೀಯರೆಲ್ಲರೂ ಸ್ನಾನ ಮಾಡಿ ಉತ್ತಮ ಅಲಂಕಾರಗಳಿಂದ ಶೋಭಿಸುತ್ತಿದ್ದರು. ಆಮೇಲೆ ವಸುದೇವನು ನಾಯಿ ಮೊದಲುಗೊಂಡು ಸಮಸ್ತ ಪ್ರಾಣಿಗಳಿಗೂ ಅನ್ನವನ್ನೆಕ್ಕಿ ಸಂತೋಷಪಡಿಸಿದನು. ತನ್ನ ಬಂಧುಗಳಿಗೂ ಅವರ ಹೆಂಡಿರು ಮಕ್ಕಳಿಗೂ ಯಥೋಚಿತವಾದ ಬಹುಮಾನವನ್ನು ಮಾಡಿದನು. ವಿದರ್ಭ, ಕೋಸಲ, ಕಾಶಿ, ಕೇಕಯ, ಸೃಂಜಯಾದಿ ರಾಜರೆಲ್ಲರನ್ನು ಅವರವರ ಯೋಗ್ಯತಾನುಸಾರವಾಗಿ ಸತ್ಕರಿಸಿದನು. ಯಜ್ಞಕ್ಕಾಗಿ ಅಲ್ಲಿಗೆ ಬಂದಿದ್ದ ಸದಸ್ಯರು, ಋತ್ವಿಕ್ಕುಗಳು, ದೇವತೆಗಳು, ಮನುಷ್ಯರು, ಭೂತಗಣಗಳು, ಪಿತೃಗಣಗಳು, ಚಾರಣರು ವಸುದೇವನಿಂದ ಸತ್ಕೃತರಾಗಿ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಅನುಮತಿಯನ್ನು ಪಡೆದು ಆ ಯಾಗದ ವೈಭವವನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿದರು. ಹಾಗೆಯೇ ಧೃತರಾಷ್ಟ್ರ, ವಿದುರ, ಧರ್ಮರಾಜ, ಭೀಷ್ಮ, ದ್ರೋಣಾದಿಗಳು, ಕುಂತಿ ದೇವಿಯು, ನಕುಲ ಸಹದೇವರು, ಧರ್ಮ ನಾರದ ಮುನಿಯು, ಪೂಜ್ಯನಾದ ವ್ಯಾಸ ಮಹರ್ಷಿಯು ಕ್ರಮವಾಗಿ ತಮ್ಮ ಬಂಧುಗಳನ್ನು, ಯಾದವರನ್ನು ಪ್ರೀತಿಯಿಂದ ಆಲಿಂಗಿಸಿ ಅವರನ್ನು ಬಿಟ್ಟು ಹೋಗಲಾರದೆ ವ್ಯಸನ ಪಡುತ್ತಾ ಕೊನೆಗೆ ಪ್ರಯತ್ನದಿಂದ ತಮ್ಮ ತಮ್ಮ ಪರಿವಾರಗಳೊಡನೆ ಸ್ವದೇಶಗಳಿಗೆ ಹೋದರು. ಅಲ್ಲಿ ನಂದಗೋಪನಿಗೂ ಅವನೊಡನೆ ಬಂದಿದ್ದ ಇತರ ಗೋಪಾಲಕರಿಗೂ ಎಲ್ಲರಿಗಿಂತಲೂ ವಿಶೇಷವಾದ ಸತ್ಕಾರಗಳು ನಡೆದವು.
ಆತನು ಬಲರಾಮ ಕೃಷ್ಣರಲ್ಲಿಯೂ ವಸುದೇವನಲ್ಲಿಯೂ ಉಗ್ರ ಸೇನಾದಿಗಳಲ್ಲಿಯೂ ತನಗಿರುವ ನಿರತಿಶಯವಾದ ಪ್ರೀತಿಯಿಂದ ಅವರನ್ನು ಬಿಟ್ಟು ಹೋಗಲಾರದೆ ಕೆಲವು ದಿನಗಳವರೆಗೆ ಅವರೊಡನೆಯೇ ನಿಂತು ಬಿಟ್ಟನು. ಓ ಪರೀಕ್ಷಿತ್ ರಾಜ, ಹೀಗೆ ವಸುದೇವನು ದೊಡ್ಡ ಯಜ್ಞವನ್ನು ಮಾಡಿ ಮುಗಿಸಿ ತನ್ನ ಮನೋರಥವೆಂಬ ಮಹಾಸಮುದ್ರವನ್ನು ದಾಟಿದ ಮೇಲೆ ಸಂತೋಷದಿಂದ ಸಕಲ ಬಂಧು ಮಿತ್ರರನ್ನು ಮಾತಾಡಿಸುತ್ತಾ ನಂದನ ಬಳಿಗೆ ಬಂದು ಅವನ ಕೈಯನ್ನು ಹಿಡಿದು ಹೀಗೆಂದು ಹೇಳುವನು: ಅಣ್ಣ, ಪ್ರಾಣಿಗಳನ್ನೆಲ್ಲ ಈಶ್ವರನು ಸ್ನೇಹವೆಂಬ ಒಂದಾನೊಂದು ದೃಢವಾದ ಪಾಶದಿಂದ ಬಿಗಿದಿರುವನು. ಎಂತಹ ಧೀರರಾದರೂ ಅದನ್ನು ಕಿತ್ತು ಹಾಕಲಾರರು. ದೇವತೆಗಳಿಗಾಗಲಿ ಜ್ಞಾನಿಗಳಾದ ಯೋಗಿಗಳಿಗಾಗಲಿ ಅದನ್ನು ಬಿಡಿಸಿಕೊಳ್ಳುವುದು ಸಾಧ್ಯವಲ್ಲವೆಂದೇ ನನಗೆ ತೋರುವುದು. ಈ ವಿಷಯದಲ್ಲಿ ಈಗ ನಿನ್ನನ್ನೇ ನಿದರ್ಶನವಾಗಿ ಹೇಳಬಹುದು. ಏಕೆಂದರೆ ಹಿಂದೆ ನಿನ್ನಿಂದ ನಾನು ಎಣೆಯಿಲ್ಲದ ಉಪಕಾರವನ್ನು ಪಡೆದೆನು. ಆ ಉಪಕಾರಕ್ಕೆ ಇದುವರೆಗೆ ನಾನು ತಕ್ಕ ಪ್ರತ್ಯುಪಕಾರವನ್ನು ನಡೆಸಲಾರದೆ ಹೋದುದರಿಂದ ನನ್ನನ್ನು ಉಪಕಾರ ಸ್ಮರಣೆಯಿಲ್ಲದ ಅಜ್ಞರ ಗುಂಪಿನಲ್ಲಿಯೇ ಸೇರಿಸಬೇಕಾಗಿರುವುದು. ಹೀಗೆ ನೀನು ಮಾಡಿದ ಉಪಕಾರವು ನಮ್ಮಲ್ಲಿ ನಿಷ್ಫಲವೇ ಆಗಿದ್ದರೂ ಕೂಡ ಈಗಲೂ ನೀನು ನನ್ನಲ್ಲಿ ಆ ಪೂರ್ವ ಸ್ನೇಹವನ್ನು ಬಿಡದಿರುವೆಯಲ್ಲವೇ? ಇದರಿಂದಲೇ ಈಶ್ವರ ನಿರ್ಮಿತವಾದ ಸ್ನೇಹಪಾಶವು ಎಂದಿಗೂ ಬಿಟ್ಟು ಹೋಗತಕ್ಕುದಲ್ಲವೆಂದು ತೋರುವುದು. ಅಣ್ಣ, ಮೊದಲು ನಾವು ಕಂಸನ ಬಾಧೆಯಲ್ಲಿ ಸಿಕ್ಕಿಬಿದ್ದಿದ್ದಾಗ ನಿನಗೆ ಯಾವ ವಿಧವಾದ ಸಹಾಯವನ್ನು ಮಾಡಲಾರದಿದ್ದೆವು. ಈಗ ನಾವು ಮೊದಲಿನ ಸ್ಥಿತಿಗೆ ಬಂದಿದ್ದರೂ ಆ ಐಶ್ವರ್ಯ ಮದದಿಂದ ಕುರುಡರಾಗಿ ಹಿಂದೆ ನೀನು ಮಾಡಿದ ಉಪಕಾರವನ್ನೇ ಮರೆತಂತೆ ಉದಾಸೀನರಾಗಿರುವೆವು. ಇದರಿಂದ ನನ್ನ ಮನಸ್ಸಿಗೆ ತೋರುವುದೇನೆಂದರೆ, ಶ್ರೇಯಃಕಾಂಕ್ಷಿಯಾದ ಪುರುಷನಿಗೆ ಎಂದಿಗೂ ಈ ವಿಧವಾದ ರಾಜ್ಯಾಧಿಕಾರವು ಉಂಟಾಗಬಾರದು. ಐಶ್ವರ್ಯ ಮದದಿಂದ ಕೊಬ್ಬಿದವನು ದೊಡ್ಡವರೆಂದು, ಬಂಧುಗಳೆಂದು, ಇಷ್ಟ ಮಿತ್ರರೆಂದು, ಸಾಧುಗಳೆಂದು ನೋಡಲಾರನು ಎಂದು ಹೇಳಿ ಆ ವಸುದೇವನು ಹಿಂದೆ ನಂದನು ತನಗೆ ಮಾಡಿದ ಉಪಕಾರವನ್ನು ಸ್ಮರಿಸಿಕೊಂಡು ಧಾರೆ ಧಾರೆಯಾಗಿ ಕಣ್ಣೀರು ಬಿಡುತ್ತಾ ಅಳುವುದಕ್ಕೂ ಆರಂಭಿಸಿದನು. ಆಗ ನಂದನು ವಸುದೇವನಿಗೆ ನಾನಾ ವಿಧ ಸಮಾಧಾನೋಕ್ತಿಯನ್ನು ಹೇಳಿ ದುಃಖ ಶಾಂತಿಯನ್ನು ಮಾಡಿದನು. ಆಮೇಲೆ ನಂದನು ತನ್ನ ಪರಿವಾರಗಳೊಡನೆ ಹೊರಡುವುದಕ್ಕೆ ಯತ್ನಿಸಿದಾಗಲೆಲ್ಲ ವಸುದೇವನೇ ಮೊದಲಾದ ಯಾದವರೆಲ್ಲರೂ ಈ ಹೊತ್ತು ನಾಳೆ ನಾಡಿದ್ದು ಎಂದು ನಿರ್ಬಂಧಿಸುತ್ತಿದ್ದುದರಿಂದಲೂ ಬಲರಾಮ ಕೃಷ್ಣರಲ್ಲಿ ತನಗಿದ್ದ ಪ್ರೀತಿಯಿಂದಲೂ ಅಲ್ಲಿಂದ ಬಿಟ್ಟು ಹೋಗಲಾರದೆ ಮೂರು ತಿಂಗಳವರೆಗೆ ಅವರೊಡನೆಯೇ ವಾಸ ಮಾಡುತ್ತಿದ್ದನು. ಈ ಮೂರು ತಿಂಗಳಾದ ಮೇಲೆ ವಸುದೇವನು, ಉಗ್ರಸೇನನು, ಬಲರಾಮ ಕೃಷ್ಣರು, ಉದ್ಧವನು ತಮ ತಮಗೆ ತೋರಿದಂತೆ ವಸ್ತ್ರಾಭರಣಗಳನ್ನು, ಇನ್ನೂ ಬೇಕು ಬೇಕಾದ ಅಮೂಲ್ಯ ವಸ್ತುಗಳನ್ನು ಕೊಟ್ಟು ನಂದನನ್ನು ಸತ್ಕರಿಸಿದರು. ಆಮೇಲೆ ಅವನು ತನ್ನ ಪರಿವಾರಗಳೊಡನೆ ಗೋಕುಲಕ್ಕೆ ಪ್ರಯಾಣ ಮಾಡಿದನು.
ಹೀಗೆ ನಂದನು, ಗೋಪಸ್ತ್ರೀಯರು, ಗೋಪಾಲಕರು ಅಲ್ಲಿಂದ ಬಿಟ್ಟು ಬರುವಾಗ ಆ ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ನಟ್ಟ ಮನಸ್ಸನ್ನು ತಿರುಗಿಸಲಾರದೆ ಅನವರತವು ಅವನನ್ನೇ ಚಿಂತಿಸುತ್ತಾ ದಾರಿಯುದ್ದಕ್ಕೂ ಆ ಕೃಷ್ಣನ ಗುಣಗಳನ್ನೇ ಕೊಂಡಾಡುತ್ತಾ ಮಧುರೆಯ ಕಡೆಗೆ ಬಂದರು. ಹೀಗೆ ಯಜ್ಞಾರ್ಥವಾಗಿ ಬಂದಿದ್ದ ವಸುದೇವನ ಬಂಧುಗಳೆಲ್ಲರೂ ಅವರವರ ಸ್ಥಾನಗಳಿಗೆ ಹಿಂತಿರುಗಿದ ಮೇಲೆ ಕೃಷ್ಣನನ್ನೇ ಪರದೈವವೆಂದು ನಂಬಿ ಅವನ ಆಶ್ರಯದಲ್ಲಿದ್ದ ವೃಷ್ಣಿಗಳೆಲ್ಲರೂ ಮಳೆಗಾಲವು ಸಮೀಪಿಸಿದುದನ್ನು ನೋಡಿ ದ್ವಾರಕಾಪುರಿಗೆ ಹಿಂತಿರುಗಿ ಬಂದು ಅಲ್ಲಿದ್ದ ಜನರೆಲ್ಲರಿಗೂ ಆ ತೀರ್ಥಯಾತ್ರೆಯ ಮಹಿಮೆಯನ್ನು, ವಸುದೇವನು ಅಲ್ಲಿ ನಡೆಸಿದ ಯಜ್ಞದ ವೈಭವವನ್ನು, ತಾವು ಅಲ್ಲಿ ಬಹುಕಾಲದಿಂದ ಅಗಲಿದ್ದ ಇಷ್ಟ ಮಿತ್ರ ಬಂಧುಗಳ ಸಮಾಗಮದಿಂದ ಸಂತೋಷಿಸುವುದನ್ನು ಹೇಳಿ ಹೇಳಿ ಕೊಂಡಾಡುತ್ತಿದ್ದರು. ಇದು ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.